ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಸರ್ಪದೋಷಕ್ಕೆ ಪರಿಹಾರಗಳು ಹೇಗೆ, ಯಾವ ಥರ ಮಾಡಬೇಕು ಎಂಬುದರ ಬಗ್ಗೆ ವಿವರವನ್ನು ಕೊಡ್ತಾ ಇದ್ದೀನಿ. ಮೊದಲಿಗೆ ಸರ್ಪದೋಷ ಬರುವುದು ಹೇಗೆ, ಅದರ ಬಗ್ಗೆ ಮೊದಲು ತಿಳಿಯೋಣ. ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ, ಜಾಗ ಜಮೀನಲ್ಲಿ, ತೋಟದಲ್ಲಿ ಹುತ್ತವನ್ನು ಎಲ್ಲಿ ನೋಡಿದ್ದು, ಹುತ್ತವನ್ನು ಕೆಡವಿದಲ್ಲಿ ಅಥವಾ ಹುತ್ತಾದ ಒತ್ತ ಇರುವಂಥ ಮೊಟ್ಟೆಯನ್ನು ಕೆಡವಿದಲ್ಲಿ, ಇಲ್ಲಾಂದರೆ ಹಾವನ್ನು ಸಾಯಿಸಿದಲ್ಲಿ, ಈ ಥರ ಕೆಲವು ಕಾರಣಗಳಿಂದ ಸರ್ಪದೋಷಕ್ಕೆ ನೀವು ಕಾರಣ ಆಗ್ತೀರ. ಇನ್ನು ಕೆಲವರಲ್ಲಿ ಪೂರ್ವಜರಿಂದ ಈ ದೋಷಗಳು ಬರುತ್ತೆ. ಪೂರ್ವಜರು ಏನಾದರೂ ಹಾವಿಗೆ ಏನಾದರೂ ತೊಂದರೆಗಳು ಕೊಟ್ಟಿದ್ದಲ್ಲಿ ಅವರಿಂದಲೂ ಸಹ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಇದೇ ರೀತಿಯಲ್ಲಿ ಜನ್ಮ ಜನ್ಮಾಂತರ ಕೂಡ ಅದರಿಂದ ಸರ್ಪದೋಷಕ್ಕೆ ಕಾರಣಗಳು ಆಗ್ತೀರ ನೀವು. ಇನ್ನೊಂದು ರೀತಿ ಯಾವ ಥರ ಅಂದರೆ, ನಾಗನ ಸನ್ನಿಧಿಯಲ್ಲಿ ಅಥವಾ ನಾಗಬನದಲ್ಲಿ ನಿಮ್ಮ ಹಿರಿಯರು, ನಿಮ್ಮ ಪೂರ್ವಜರು, ನಿಮ್ಮ ತಂದೆ ತಾಯಿ, ನಿಮ್ಮ ಬಳಗದವರು ನಿಮಗೆ ಒಳ್ಳೆಯದಾಗಲಿ ಅಂತ ಹೇಳಿ ಏನಾದರೂ ಉದ್ಯೋಗದಲ್ಲಿ ಏಳಿಗೆ ಆಗಲಿ, ಒಳ್ಳೆಯ ಶುಭ ಕಾರ್ಯ ಆಗಲಿ, ಮದುವೆ ಆಗಲಿ, ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಏನಾದರೂ ಒಂದು ಹರಕೆ ಕಟ್ಟಿದ್ದಲ್ಲಿ ಆ ನಿಮಗೆ ಮಾಡುವ ನೀವು ಕೆಲಸಗಳು ಸಂಪೂರ್ಣ ಈಡೇರಿದ ನಂತರ ಕೂಡ ನೀವು ಹರಕೆಯನ್ನು ತೀರಿಸದಿದ್ದರೆ ಇದರಿಂದಲೂ ಕೂಡ ನೀವು ಆ ದೋಷಕ್ಕೆ ಕಾರಣ ಆಗ್ತೀರಿ. ಹರಕೆ ತೀರಿಸಲು 12 ವರ್ಷವರೆಗೂ ಕಾಲಾವಕಾಶ ಇರುತ್ತೆ. ಕೆಲವರು ಹರಕೆ ಕಟ್ಕೊಂಡಿರ್ತಾರೆ, ಮರ್ತೋಗಿರ್ತಾರೆ. ಒಂದು ಯಾವ ಉದ್ದೇಶಕ್ಕೆ ಕಟ್ಕೊಂಡಿರುತ್ತೋ ಆ ಕಾರ್ಯಗಳೆಲ್ಲ ಯಶಸ್ಸು ಆಗಿರುತ್ತೆ, ಆದರೂ ಕೂಡ ತೀರಿಸಿರಲ್ಲ. ಅದು ನಂತರ 12 ವರ್ಷ ಆದ ನಂತರ ಏನಾಗುತ್ತೆ, ಅದು ಯಾವ ಉದ್ದೇಶಕ್ಕೆ ಅವರು ಹರಕೆ ಕಟ್ಕೊಂಡಿರ್ತಾರೋ ಆ ಒಂದು ವ್ಯವಹಾರದಲ್ಲಿ ಸ್ವಲ್ಪ ಅವರಿಗೆ ತೊಂದರೆ ಆಗುವಂಥದ್ದು, ಕೆಡುಕಾಗುವಂಥದ್ದು. ಮದುವೆ ವಿಷಯಕ್ಕೆ ಏನಾದರೂ ಕಟ್ಕೊಂಡಿದ್ರೆ ಮದುವೆ ಆದ ನಂತರ ದಾಂಪತ್ಯ ಜೀವನದ ಏನೋ ಕೆಡುಕಾಗುವಂಥದ್ದು, ಇಲ್ಲ ಡೈವರ್ಸ್ ಆಗುವಂಥದ್ದು, ಇಲ್ಲ ದಾಂಪತ್ಯದಲ್ಲಿ ಸುಖ ಇಲ್ಲದೆ ಇರುವಂಥದ್ದು, ಈ ಥರ ಬೇರೆ ಬೇರೆ ರೀತಿ ಅವ್ರು ಯಾವ ಉದ್ದೇಶಕ್ಕೆ ಒಂದು ಹರಕೆ ಕಟ್ಕೊಂಡಿರ್ತಾರೋ ಆ ಉದ್ದೇಶದಲ್ಲಿ ತೊಂದರೆಗಳಾಗುವಂಥ ಪರಿಸ್ಥಿತಿ ಇರುತ್ತೆ. ಮತ್ತು ಇದರಿಂದ ಸಂತಾನ ಕೂಡ ಪ್ರಾಪ್ತಿ ಆಗಲ್ಲ. ಈ ಥರ ಕೂಡ ಇನ್ನೂ ಹಲವಾರು ರೀತಿಯಲ್ಲಿ ಸಮಸ್ಯೆಗಳು ಮೇಲಿನ ಮೇಲೆಗೆ ಬರ್ತಾ ಇರುತ್ತೆ. ಹಾಗಾಗಿ ಈ ದೋಷಕ್ಕೆ ಮುಖ್ಯವಾಗಿ ಪರಿಹಾರ ಏನು ಎಂಬುದು ತಿಳಿಯೋಣ. ಅದಕ್ಕೆ ಪರಿಹಾರ್ಥವಾಗಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪಶಾಂತಿ ಪೂಜೆಯನ್ನು ಮಾಡಬೇಕು.
ನಾಗಸರ್ಪ ದೋಷಗಳು, ಸರ್ಪಶಾಂತಿಗಳು, ಅಲ್ಲಿ ಹೇಳುವಂಥ ವಿಧಿವಿಧಾನಗಳು ಯಾವ ರೀತಿ ಇರುತ್ತೋ ಆ ರೀತಿಯಲ್ಲಿ ಪರಿಹಾರವನ್ನು ನೀವು ಮಾಡಿಕೊಂಡಿದ್ದೇ ಆದರೆ ಖಂಡಿತವಾಗಿ ನಿಮ್ಮ ಸಮಸ್ಯೆಗಳು ಪೂರ್ಣ ರೀತಿಯಲ್ಲಿ ಫಲಗಳು ಸಿಗುತ್ತೆ. ಇನ್ನು ಕೆಲವರಿಗೆ ಅಲ್ಲಿ ಹೋಗಲು ಅನನುಕೂಲ ಇದ್ದವರಿಗೆ ಇನ್ನೊಂದು ವಿಧಾನ ಕೂಡ ಮಾಡ್ಬೋದು. ಎಲ್ಲಿಯಾದರೂ ನಿಮಗೆ ನಾಗಮೂರ್ತಿಗಳು ಕಂಡರೆ, ಅರಳಿ ಮರದಲ್ಲಿ ನಾಗಮೂರ್ತಿ ಇದ್ದೇ ಇರುತ್ತೆ, ಅಥವಾ ನಾಗಬನಗಳು ಕಂಡರೆ 48 ದಿನಗಳ ಮಟ್ಟಿಗೆ ಡೈಲಿ 48 ದಿನಗಳ ಮಟ್ಟಿಗೆ ದೇವರಿಗೆ ಹಾಲು ಅಭಿಷೇಕವನ್ನು ಮಾಡಬೇಕು ಮತ್ತು ನೈವೇದ್ಯವನ್ನು ಇಟ್ಟು ಬರಬೇಕು. ಅನ್ನದ ನೈವೇದ್ಯ ಅಥವಾ ಹಾಲಿನ ನೈವೇದ್ಯ ಇಟ್ಟು ಬಂದಿದ್ದೇ ಆದರೆ ಈ ದೋಷಗಳಿಂದ ಸಂಪೂರ್ಣವಾಗಿ ಹೊರಗಡೆ ಬರ್ತೀರ. ಇನ್ನು ಈ ವಿಷಯಗಳ ಬಗ್ಗೆ ನಿಮ್ಮದೇ ಅಭಿಪ್ರಾಯಗಳು ಇದ್ದಲ್ಲಿ, ನಿಮಗೆ ಈ ಥರ ಸಮಸ್ಯೆ ಅನ್ನೋದು ಕಂಡು ಬಂದಲ್ಲಿ ನಮಗೆ ನೇರವಾಗಿ ಭೇಟಿನೂ ಆಗ್ಬೋದು, ಅಥವಾ ಫೋನ್ ಮೂಲಕ ಕೂಡ ನಿಮಗೆ ವಿಷಯಗಳನ್ನು ಏನೆಂಬುದು ಪರಿಹಾರಗಳಂತೂ ಕೂಡ ತಿಳಿಸ್ಕೊಡ್ತೀವಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.